ದಾಂಡೇಲಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸುಜ್ಞಾನ ನಿಧಿ ಶಿಷ್ಯವೇತನ ವಿತರಣೆ. ವೃತ್ತಿ ಶಿಕ್ಷಣ ಕಲಿಯುತ್ತಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸುಜ್ಞಾನ ನಿಧಿ ಶಿಷ್ಯವೇತನ ವಿತರಣೆ ಕಾರ್ಯಕ್ರಮವನ್ನು ದಾಂಡೇಲಿಯ ಶ್ರೀ ವೀರಭದ್ರೇಶ್ವರ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಪ್ರದೀಪ್ ಶೆಟ್ಟಿ ಅವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ರಜತ ಮಹೋತ್ಸವದ ಸವಿನೆನಪಿಗಾಗಿ ಆರಂಭಿಸಲಾದ ಸುಜ್ಞಾನ ನಿಧಿ ಶಿಷ್ಯವೇತನ ವಿತರಣೆಯು ಪ್ರತಿ ವರ್ಷವೂ ನಡೆಯುತ್ತಾ ಬಂದಿದೆ. ವೃತ್ತಿ ಶಿಕ್ಷಣವನ್ನು ಪಡೆಯುತ್ತಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಶೈಕ್ಷಣಿಕ ಉತ್ತೇಜನಕ್ಕಾಗಿ ಈ ಶಿಷ್ಯವೇತನವನ್ನು ವಿತರಣೆ ಮಾಡಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಪತ್ರಕರ್ತರಾದ ಸಂದೇಶ್ ಎಸ್ ಜೈನ್, ಸಿಆರ್ಪಿ ಲಲಿತಾ, ಜನಜಾಗೃತಿ ವೇದಿಕೆಯ ಜಿಲ್ಲಾ ಸಮಿತಿಯ ಸದಸ್ಯರಾದ ಚನ್ನಬಸಪ್ಪ ಮುರುಗೋಡ್ ಅವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಈ ಕಾರ್ಯ ಅತ್ಯಂತ ಮಹತ್ವಪೂರ್ಣವಾಗಿದೆ. ಶಿಕ್ಷಣ ಕ್ಷೇತ್ರಕ್ಕೆ ಮಾಡುವ ಸಹಾಯ ಸ್ಪಂದನೆ ಬಲಿಷ್ಠ ರಾಷ್ಟ್ರ ನಿರ್ಮಾಣಕ್ಕೆ ಸಹಕಾರಿ. ಶಿಷ್ಯ ವೇತನವನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಸಾಧಿಸಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಎಪ್ಪತ್ಮೂರು ವೃತ್ತಿ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನದ ಮಂಜೂರಾತಿ ಪತ್ರವನ್ನು ವಿತರಿಸಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿ ಭೋಜ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಮೇಲ್ವಿಚಾರಕರಾದ ರಾಜ ವಂದಿಸಿದರು. ಜಯಕರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಎರಡು ವರ್ಷಕ್ಕೆ ವಿದೇಶದಲ್ಲಿ ಹೋಗಿ ನಾನು ಶಿಕ್ಷಣ ಪಡೆಯಬೇಕು ಅಂತ ಹೇಳುವಂಥದ್ದು ಪ್ರತಿ ಮಕ್ಕಳ ಕನಸಾಗಿದೆ ಮತ್ತೆ ತಂದೆ ತಾಯಿಯರ ಕನಸಾಗಿದೆ. ಹಿಂದೆ ಹತ್ತು ಮಕ್ಕಳು ನಮ್ಮ ಮನೇಲಿ ಇರಬೇಕಾದ್ರೆ ಯಾರು ಇಂಟ್ರೆಸ್ಟ್ ತಗೊಂಡು ಶಾಲೆಗೆ ಹೋಗ್ತಾರೋ ಅವ್ರು ಶಾಲೆಗೆ ಹೋಗ್ತಾ ಇದ್ರು, ಯಾರು ಹೊಲಕ್ಕೆ ಹೋಗ್ತಾ ಇದ್ರು ಅವ್ರು ಹೊಲಕ್ಕೆ ಹೋಗ್ತಾ ಇದ್ರು, ಅಥವಾ ಯಾರೋ ಏನೇನಕ್ಕೆ ಉದ್ಯೋಗಕ್ಕೆ ಹೋಗ್ತಾ ಇದ್ರು. ಆದ್ರೆ ಇವತ್ತು ನಮಗೆಲ್ಲರಿಗೂ ಅಷ್ಟು ಕಾಲೇಜು ಬಂದು ಬಿಟ್ಟಿದೆ. ಎಂ ಬಿ ಬಿ ಎಸ್ ಓದಿಸಿದ್ ನಾನು. ಯಾರು ಕೂಡ ಇವತ್ತು ಓದ್ಬೋದು ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ ನನಗೆ. ಆದ ಕಾರಣ ಇವತ್ತು ಎಲ್ಲರಿಗೂ ಶಿಕ್ಷಣ ಅನ್ನೋದು ಮುಖ್ಯವೂ ಆಗಿದೆ ಮತ್ತೊಂದು ಸ್ಪರ್ಧೆಯೂ ಆಗಿದೆ. ಬೇಕೇ ಬೇಕು ಶಿಕ್ಷಣ, ಮತ್ತೆ ಒಳ್ಳೆ ಹುದ್ದೆಗಳಿಗೆ ಎಲ್ಲರೂ ಹೋಗ್ಬೋದು ಅಂತ. ಇವತ್ತು ವಿದೇಶಕ್ಕೆ ಹೋಗಿ ಶಿಕ್ಷಣವನ್ನು ಪಡೆಯುವುದಾದ್ರೂ ಕೂಡ ತುಂಬಾ ಬ್ಯಾಂಕ್ಗಳು ಕೂಡ ಸಾಲ ಸಿಗ್ತದೆ, ಬ್ಯಾಂಕ್ಗಳು ಸಾಲ ಕೊಡ್ತವೆ, ಸ್ಕಾಲರ್ಶಿಪ್ಗಳು ಕೊಡ್ತವೆ, ಒಳ್ಳೆ ಇದೆ. ಆದ ಕಾರಣ ಇವತ್ತು ಧರ್ಮಸ್ಥಳದ ಮೂಲಕ ನಮಗೆ ಹೆಮ್ಮೆ ಅನ್ನಿಸ್ತದೆ. ಸಣ್ಣ ಇಪ್ಪತ್ತೈದು ವರ್ಷಕ್ಕೆ ಆ, ಪ್ರಾರಂಭ ಮಾಡಿದಂತ ಒಂದು ಸಣ್ಣ ಒಂದು ಕಾರ್ಯಕ್ರಮ ಇವತ್ತು ನೋಡಿ ದಾಂಡೇಲಿ ಹಿಂದೆ ನಿಮ್ಗೆ ಗೊತ್ತುಂಟಿಲ್ಲ ಗೊತ್ತಿಲ್ಲ, ನಾನು ಕೂಡ ಇಲ್ಲಿ ಕೆಲಸ ಮಾಡಿದ್ದೇನೆ ಮೇಲ್ವಿಚಾರಕನಾಗಿ. ಆಗ ಕಾರವಾರ, ದಾಂಡೇಲಿ ಮತ್ತೆ ಹಳಿಯಾಳ ಇದು ಮೂರನ್ನು ಸೇರಿಸಿ ಇಲ್ಲಿ ಒಂದು ಆಫೀಸ್ ಮಾಡಿದ್ದೆವು ನಾವು. ಈಗ ಕಾರವಾರಕ್ಕೆ ಬೇರೆ ಆಫೀಸ್ ಆಗಿಬಿಟ್ಟಿದೆ, ಹಳಿಯಾಳಕ್ಕೆ ಬೇರೆ ಆಫೀಸ್ ಬಿಟ್ಟಿ ಬಿಟ್ಟಿದೆ, ಈಗ ಇಲ್ಲಿ ದಾಂಡೇಲಿಗೆ ಒಂದು ಆಫೀಸ್ ಇದೆ. ಈ ದಾಂಡೇಲಿ ಅಂತ ದಾಂಡೇಲಿ ಜನರಿಗೆ ಸ್ಕಾಲರ್ಶಿಪ್ ಸಿಗ್ತಾ ಉಂಟು. ಇವತ್ತು ದಾಂಡೇಲಿ ಹಳಿಯಾಳದಲ್ಲಿ ಒಂದು ಐವತ್ತು ಅರವತ್ತು ಜನರಿಗೆ ಸ್ಕಾಲರ್ಶಿಪ್ ಸಿಗ್ತಾ ಉಂಟು. ಇವತ್ತು ದಾಂಡೇಲಿಯಲ್ಲಿ ನಾವು ಎಪ್ಪತ್ಮೂರು ಜನರಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇದೆ ಅಂತ ಹೇಳುವಂಥದ್ದು ಬಹಳ ಹೆಮ್ಮೆಯ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ.
ಎರಡು ವಿಚಾರಗಳನ್ನ ನಾವಿಲ್ಲಿ ಗಮನಿಸಲೇಬೇಕು. ಒಂದು, ಪ್ರತಿಯೊಂದು ತಾಯಿಯಂದಿರಿಗೂ ಅನ್ನಿಸ್ತದೆ ಹೇಗೆ ಅಂತ ಕೇಳಿದ್ರೆ, ನಾನು ಧರ್ಮಸ್ಥಳ ಸಂಘದಲ್ಲಿ ಐದು ವರ್ಷ ಆರು ವರ್ಷ ನಾನು ಇದ್ದೇನೆ.
ಕೊಳ್ಬೇಕು. ನಾ ಮದುವೆಯಾಗಿ ಕೊಟ್ಟ ನಂತರವೂ ಕೂಡ ಗಂಡ ಮತ್ತು ಅತ್ತೆ ಮಾವನಿಂದ ಅವಲಂಬನೆಯಾಗದೆ ಸ್ವಾವಲಂಬಿಯಾಗಿ ಅವಳು ಬದುಕು ಕಟ್ಕೊಳ್ಬೇಕೆನ್ನುವ ರೀತಿಯಲ್ಲಿ ಶಿಕ್ಷಣವನ್ನು ಕೊಟ್ಟರೆ ಅವಳಿಗೆ ನೀವು ಅವಳನ್ನು ಇಡೀ ಬಂಗಾರದಲ್ಲಿ ಮುಚ್ಚಿದಷ್ಟು ಅವಳಿಗೆ ಖುಷಿಯಾಗುತ್ತೆ, ಅವಳ ಜೀವನ ರೂಪ ರೂಪಿಸ್ಕೊಳ್ಳುತ್ತೆ. ನಾವು ಅವಳಿಗೆ ಆಸ್ತಿ ಮಾಡಿಕೊಡ್ಬೋದು, ಬಂಗಾರ ನೀವು ಇಡೀ ದೊಡ್ಡ ದೊಡ್ಡ ಸರ ಹಾಕಿ ಕೊಡ್ಬೋದು. ಆದರೆ ಅವಳಿಗೆ ಪೂರ್ಣ ಪ್ರಮಾಣದ ಒಳ್ಳೆಯ ಧೈರ್ಯ ಬರುವಂತಹ ಶಿಕ್ಷಣ ಇಲ್ಲದೆ ಹೋದರೆ ಅವಳ ಬದುಕು ಕಷ್ಟ. ಅದಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ, ಇವತ್ತು ನಿಮ್ಮ ಮನೆಯಲ್ಲಿ ಒಂದು ಹುಟ್ಟಿದ ಮಗು ಇನ್ನೆರಡು ವರ್ಷ ಆದ ಕೂಡಲೇ ಅದು ಆಟದ ಸಾಮಗ್ರಿ ಕೇಳ್ತದೆ. ಆಟದ ಸಾಮಗ್ರಿ ಕೇಳಿದಾಗ ನೀವು ಜೀಪ್ ತರೋದು, ವಿಸಿಲ್ ತರೋದು, ಬಲ ಬಹುತೇಕ ಮಕ್ಕಳ ಮನಸ್ಸಿನಲ್ಲಿ ನಾನು ಡಾಕ್ಟರ್ ಆಗಬೇಕು ಡಾಕ್ಟರ್ ಆಗಬೇಕು ಎನ್ನುವಂಥ ಆ ಒಂದು ವಾತಾವರಣ ನಿರ್ಮಾಣ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಡಾಕ್ಟರ್ ಆಗ್ತಾರೆ. ಅದಕ್ಕೂ ವಿಶೇಷವಾಗಿ ನಾನು ಒಂದ್ಸಲ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ಆಗುವಂಥ ಸಂದರ್ಭದಲ್ಲಿ, ಅದು ರಂಜಾನ್ಗೆ ಇರಬೇಕಾ, ಉಪವಾಸ ಎಲ್ಲ ಇರ್ತದೆ, ನಾನು ರಿಕ್ವೆಸ್ಟ್ ಮಾಡಿದೆ, ನೀವು ಒಬ್ಬೊಬ್ಬರಿಗೆ ಹತ್ತತ್ತು ರೂಪಾಯಿ ಐವತ್ತೈದು ರೂಪಾಯಿ ದಾನ ಮಾಡಬೇಡಿ, ಅದು ಯೂಸ್ ಆಗೋದಿಲ್ಲ. ನೀವು ನಿಮ್ಮ ಮಸೀದಿಯ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಬ್ರಿಲಿಯಂಟ್ ಬಡ ಹೆಣ್ಮಗಳಿಗೆ ಮೆಡಿಕಲ್ ಓದಿಸ್ರಿ. ಒಂದು ಹುಡುಗಿಗೆ ಮೆಡಿಕಲನ್ನು ಓದಿಸಿದರೆ ಇಡೀ ಊರಿನ ಜನ ಆರೋಗ್ಯದಿಂದ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ.